Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಮೌದ್ಗಲ್ ಆಂಜನೇಯ ಸಮುದಾಯ ಭವನದಲ್ಲಿ ಚನ್ನಗಿರಿ ಮತ್ತು ಸಂತೆಬೆನ್ನೂರು ಬ್ಲಾಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸರ್ಕಾರದ ಎರಡನೇ ವರ್ಷದ ಸಂಭ್ರಮಾಚರಣೆಯ ಅಂಗವಾಗಿ ಹೊಸಪೇಟೆಯಲ್ಲಿ ನಡೆಯಲಿರುವ ಬೃಹತ್ ಸಮಾವೇಶ ಕಾರ್ಯಕ್ರಮದ ಅಂಗವಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದಂತಹ ಬಸವರಾಜು ಶಿವಗಂಗಾ ಹಾಗೆಯೇ ಕಾಂಗ್ರೆಸ್ ವಕ್ತಾರರಾದಂತಹ ವದಿಗೆರೆ ರಮೇಶ್ ಹಾಗೆಯೇ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಪಡ್ನಾಳ್ ಜಗದೀಶ್ ಹಾಗೆಯೇ ಶ್ರೀನಿವಾಸ್ ವೀರೇಶ್ ನಾಯಕ್ ಹಾಗೆಯೇ ಸಿ ನಾಗರಾಜ್, ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಜ್ಯೋತಿ ಕೋರಿ ಹಾಗೆಯೇ ಕಾಂಗ್ರೆಸ್ ಮುಖಂಡರು, ಪುರಸಭಾ ಸರ್ವ ಸದಸ್ಯರು ಸಹ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ತಿರ್ಸ್ತಕ್ಕಂಥ ಕೆಲಸ ಮಾಡಿದ್ರು. ಅವ್ರದೇ ಕೇಂದ್ರ ಸರ್ಕಾರದ ರೈಲ್ವೆ ಪರೀಕ್ಷೆಗಳಲ್ಲಿ ಏನಿತ್ತು, ಮಂಗಳಸೂತ್ರ ತೆಗಿಬೇಕು, ಜನಿವಾರ ತೆಗಿಬೇಕು ಅಂತಿತ್ತು. ಅದ್ರ ಬಗ್ಗೆ ಏನ್ ಮಾತಾಡ್ತಿರೋರು? ಮೊನ್ನೆ ನೀಟ್ ನಡೆದಂತ ನೀಟ್ ಪರೀಕ್ಷೆ, ಅದ್ರಲ್ಲಿ ಯಾಕೆ ಕೆಲವೆಲ್ಲ ಮಾಡಿದ್ರಿ? ಈ ರೀತಿ ಎಲ್ಲದಕ್ಕೂ ಮಾತಾಡಿದ್ರೆ ಹಿಜಾಬು ಮತ್ತೊಂದು ಅಂತ ತರ್ತಾರೆ. ಯಾಕೆ ಇನ್ನೊಂದು ಧರ್ಮದ ಬಗ್ಗೆ ನಿಮ್ಗೆ ಹೊಟ್ಟೆ ಉರಿ? ಯಾಕೆ ಈ ರೀತಿ ಅವ್ರ ಬಗ್ಗೆ ನಿಮಗೆ ಅಸೂಯೆ? ಇವತ್ತು ನಾವು ಪ್ರ- ಜಾತ್ಯತೀತ ರಾಷ್ಟ್ರ ಇದು. ಅದರಿಂದ ನಾನು ವಿರೋಧ ಪಕ್ಷಗಳು ಈ ರೀತಿ ಇಲ್ಲ ಸಲ್ಲದನ್ನ ಮುಗ್ಧ ಜನರಿಗೆ ಮನಸ್ಸನ್ನ ಕೆಡಿಸುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾನು ಒಬ್ಬ ಹಿಂದೂವಾಗಿ ಇವತ್ತು ಈ ವೇದಿಕೆಯಲ್ಲಿ ನಿಂತಿದ್ದೇನೆ. ಆದರೆ ಅದೇ ರೀತಿ ಇವತ್ತು ನಮ್ಮೊಟ್ಟಿಗೆ ಇರ್ತಕ್ಕಂಥ ಮುಸಲ್ಮಾನ್ ಬಾಂಧವರಿರ್ಬೋದು, ಬೌದ್ಧರಿರ್ಬೋದು, ಜೈನರಿರ್ಬೋದು, ಎಲ್ಲರನ್ನ, ಸಿಖ್ಖರಿರ್ಬೋದು, ಎಲ್ಲರನ್ನು ನಾವು ಆತ್ಮೀಯವಾಗಿ ಗೌರವವಾಗಿ, ಅವರ ಧರ್ಮಗಳ ಬಗ್ಗೆ ಅವ್ರಿಗೆ ಗೌರವ ಇರ್ತದೆ, ನಮ್ಮ ಧರ್ಮದ ಬಗ್ಗೆ ನಮ್ಗೆ ಗೌರವ ಇರ್ತದೆ. ಅವ್ರು ಯಾವ ರೀತಿ ಮಾತಾಡ್ತಾರೆ ಅಂದ್ರೆ, ಕಾಂಗ್ರೆಸ್ನಲ್ಲಿರೋರು ಯಾರು ಹಿಂದೂಗಳಲ್ಲ, ಬರೀ ಬಿಜೆಪಿಯಲ್ಲಿ ಇರೋರು ಮಾತ್ರ ಹಿಂದೂಗಳು ಅಂತಕ್ಕಂಥ ಭಾವನೆ ಸೃಷ್ಟಿ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವೆಲ್ಲೂ ನಾವೆಲ್ಲರೂ ತಿಳುವಳಿಕೆ ಇರ್ತಕ್ಕಂಥವ್ರು ಅವ್ರ ಅವ್ರ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿ ಮತ್ತೊಮ್ಮೆ ತಮ್ಗೆಲ್ರಿಗೂ ನನ್ನ ನಮಸ್ಕಾರಗಳು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಗೌಡರು ಕಂದಾಯ ಮಂತ್ರಿ ಆದಂಥ ಸಂದರ್ಭದಲ್ಲಿ ಬಹುಶಃ ನಾವು ನಾನು ಗ್ರಾಮೀಣ ಪ್ರದೇಶದಲ್ಲಿ ನಾನು ಒಂದು ರಾಜಕೀಯ ಒಂದು ಕುಟುಂಬದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಹಾಗೆ ನಾನು ಏನು ಸಮಸ್ಯೆಗಳಿದ್ದಾವೆ ಅಂತಕ್ಕಂಥದ್ದು ನನಗೆ ನೇರವಾಗಿ ಗೊತ್ತಿದೆ. ನಾನು ಹಿಂದೆ ಶಾಸಕನಾಗಿದ್ದಾಗ ಕೂಡ ಈ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಹಲವಾರು ಪ್ರಯತ್ನಗಳು ಮಾಡಿದ್ರು ಕೂಡ ಅದು ಯಾವುದಕ್ಕೂ ಸರಿಯಾದ ರೀತಿ ಅದಕ್ಕೆ ಸಹಕಾರ ಸಿಕ್ಕಲಿಲ್ಲ ಸರ್ಕಾರಗಳಲ್ಲಿ. ಆದರೆ ಈಗ ಮಾನ್ಯ ಕೃಷ್ಣ ಬೈರೇಗೌಡರು, ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಸಂಪೂರ್ಣವಾದಂಥ ಜವಾಬ್ದಾರಿ, ಭರವಸೆ, ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಇವರಿಬ್ಬರು ಒಟ್ಟಿಗೆ ಸೇರಿ ಕೃಷ್ಣ ಬೈರೇಗೌಡರಿಗೆ ನೀನು ಏನು ಒಳ್ಳೆ ಕೆಲಸ ಮಾಡಲಿಕ್ಕಾಗತ್ತೆ ಅಷ್ಟು ಎಲ್ಲ ನೀನು ಮಾಡಲಿಕ್ಕೆ ನೀನು ಮುಂದೆ ಹೋಗು, ನಮ್ಮ ಜೊತೆ.
ಬಡ ಜನರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಮ ಸಮಾಜ ನಿರ್ಮಾಣದ ಕನಸನ್ನು ಹೊತ್ತ ಈ ರಾಜ್ಯ ಕಂಡಂಥ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಂಥ ಜಗಜ್ಯೋತಿ ಬಸವೇಶ್ವರ ಕನಸನ್ನು ಹೊತ್ತಂಥ ಸಿದ್ದರಾಮಯ್ಯನವರು ಅವರ ಕಾರ್ಯಕ್ರಮಗಳು ಸಂಪೂರ್ಣವಾಗಿ ಅನುಷ್ಠಾನ ಆಗಬೇಕು, ಅನುಷ್ಠಾನದ ಪ್ರಚಾರ ಕೂಡ ಆಗಬೇಕು ಅಂತೇಳಿ ಎರಡನೇ ವರ್ಷದ ಸಾಧನಾ ಸಮಾವೇಶವನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳ ಏನು ಆಸಕ್ತಿ ಇದೆ, ಹಿತಾಸಕ್ತಿ ಇದೆ, ಅವರ ಉದ್ದೇಶ ಇದೆ, ಅದು ಈಡೇರಬೇಕಂದ್ರೆ ನಾವು ಗ್ರಾಮೀಣ ಮಟ್ಟದಲ್ಲಿ ಈ ಪಕ್ಷನ ಉಳಿಸ್ತಕ್ಕಂಥ ಕೆಲಸ, ಈ ಪಕ್ಷದ ತತ್ವ ಸಿದ್ಧಾಂತಗಳು, ಸಾಧನೆಗಳನ್ನು ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ನೀವು ಮಾಡಬೇಕಂತಕ್ಕಂಥ ಸಂದೇಶವನ್ನು ಕೊಡಲಿಕ್ಕೆ ಈ ಕಾರ್ಯಕ್ರಮನ ಕರೆದಿರ್ತಕ್ಕಂಥದ್ದು. ಅದನ್ನೇ ಮಾನ್ಯ ಸಚಿವರು ಕೂಡ ಹೇಳಿ ಎಲ್ಲರನ್ನೂ ಕೂಡ ಆಹ್ವಾನ ಮಾಡಲಿಕ್ಕೆ ಬಂದಿದ್ದಾರೆ. ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಈ ಪಕ್ಷ ಉಳಿಬೇಕಷ್ಟೇ, ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಈ ಪಕ್ಷ ಉಳಿಸ್ತಕ್ಕಂಥ ಕೆಲಸ ನಮ್ಮ ನಿಮ್ಮೆಲ್ಲರ ಕೈಲಿದೆ. ಅದನ್ನು ಎಲ್ಲ ಮುಖಂಡರುಗಳು ಜವಾಬ್ದಾರಿನ ಹೊರಬೇಕಾಗ್ತದೆ. ಈ ಪಕ್ಷವನ್ನು ಹಾಳಾಗಕ್ಕೆ ಬಿಡದಂಗೆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಆಗಬೇಕು, ಈ ಪಕ್ಷ ಉಳಿಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ.
ಒಂದು ಕೋಟಿ ಎಪ್ಪತ್ತೈದು, ಸುಮಾರು ಎಂಟು ಕೋಟಿ ರೂಪಾಯಿ ಅನುದಾನನ ನಮ್ಮ ಮಾನ್ಯ ಸಚಿವರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ನಾನು ಅವ್ರಿಗೆ ಮನವಿನೂ ಮಾಡಿದ್ದೆ, ಆದರೆ ನಾನು ಕೊಟ್ಟಂಥ ಸಂದರ್ಭ ಜನವರಿಲಿ ಕೊಟ್ಟೆ ಅಂತ ಅವರಿಗೆ ಮಾಹಿತಿ ಇದೆ. ನಾನು ಕೊಟ್ಟಂಥ ಸಂದರ್ಭದಲ್ಲಿ ನಮ್ಗೆ ಏನು ಡಿಪ್ಲೊಮಾ ಕಾಲೇಜ್ ಇದೆ, ಸುಮಾರು ನೂರ ಎಂಬತ್ತು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅಲ್ಲಿ ಕೇವಲ ಎರಡು ಸಬ್ಜೆಕ್ಟ್ ಮಾತ್ರ ಇದೆ. ಅಲ್ಲಿ ಈಗ ನಾಲ್ಕು ಸಬ್ಜೆಕ್ಟ್ ಬೇಕು. ಯಾಕಪ್ಪ ಅಂದರೆ ಮುಂಚೂಣಿಯಲ್ಲಿರೋ ಸಬ್ಜೆಕ್ಟ್ ಇದು. ಕಂಪ್ಯೂಟರ್ ಸೈನ್ಸ್ ಇರ್ಬೋದು, ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇರ್ಬೋದು, ಸಿವಿಲ್ ಇಂಜಿನಿಯರಿಂಗ್, ಈ ನಾಲ್ಕು ಸಹ ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ ಪ್ರಾರಂಭಿಸಕ್ಕೆ ದಯಮಾಡಿ ತಾವು ಅನುಮತಿ ಕೊಡಬೇಕು ಅಂತೇಳಿ ಈಗಾಗಲೇ ಪತ್ರ ಒಂದ್ಸರಿ ಕೊಟ್ಟಿದ್ದೀನಿ. ಇನ್ನೊಮ್ಮೆ ಪತ್ರ ಕೂಡ ಕೇಳಿದ್ರೆ ಅದನ್ನು ಸಹ ಕೊಡ್ತಾ, ಜೊತೆಗೆ ಮೂರು ನಮ್ಮ ಡಿಪ್ಲೊಮಾ ಕಾಲೇಜ್ ಸೇರಿ ಎರಡು ಡಿಗ್ರಿ ಕಾಲೇಜ್ ಸೇರಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿದೆ. ಒಂದು ಹದಿನೈದು ಕೋಟಿ ಅನುದಾನನ ಮನವಿಯನ್ನು ತಮಗೆ ಕೊಟ್ಟಿದ್ದೀನಿ. ಯಾಕಪ್ಪ ಅಂದರೆ ನನಗೆ ಎಚ್ ಕೆ ಪಾಟೀಲ್ ಸಾಹೇಬ್ರು ಹೇಳಿದರು, ಯಾರಾದರೂ ಮಂತ್ರಿಗಳನ್ನ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಕರೆಸ್ಬೇಕಪ್ಪ ಅಂದ್ರೆ ಏನಕ್ಕೆ ಕರೆಸ್ತಾ ಇದ್ರು. ನಾನು ಲಾಸ್ಟ್ ಟೈಮು ಕೋರ್ಟ್ ಕಚೇರಿ ಉದ್ಘಾಟನೆ ಇತ್ತು, ಗೆದ್ದು ಒಂದು ತಿಂಗಳಲ್ಲೇ ಉದ್ಘಾಟನೆ ಮಾಡಿದಂಥ ಸಂದರ್ಭದಲ್ಲಿ ಎಚ್ ಕೆ ಪಾಟೀಲ್ ಸಾಹೇಬ್ರು ಕೇಳಿದ್ರು, ಏನಾರು ಇದೇನಪ್ಪ ಅಂತ. ಇಲ್ಲಣ್ಣ, ಯಾಕೆ ಏನಾದರೂ ಮುಂಚೆ ಎಲ್ಲ ನಾವೇನು ಮಾಡ್ತಿದ್ವಿ, ಮಂತ್ರಿಗಳನ್ನ ಕಾನ್ಸ್ಟಿಟ್ಯೂನ್ಸಿಗೆ ಯಾರು ಕರೀತಾರೆ ಅಂದರೆ ಏನಾದ್ರು ಅನುದಾನದ ಲೆಟರ್ ಕೊಡ್ತಾರೆ, ಸ್ಯಾಂಕ್ಷನ್ ಮಾಡಿ ಅನೌನ್ಸ್ ಮಾಡಿ ಹೋಗ್ಬೇಕು ಅನ್ನೋದು ಪದ್ಧತಿ ನಮ್ಮ ಕಡೆ ಇದ್ರೆ ಕೂಡ ಅನೌನ್ಸ್ ಮಾಡ್ತೀನಿ ಅಂದರು. ನಾನಿನ್ನು ಗೆದ್ದು ಒಂದು ತಿಂಗಳಾಗಿತ್ತು, ಅನುಭವ ಆಗ ಇರಲಿಲ್ಲ. ಅದಕ್ಕೆ ಈಗ ಹದಿನೈದು ಕೋಟಿ ಕೊಟ್ಟಿದ್ದೀನಿ, ಅವರು ಅನು ಅನೌನ್ಸ್ ಮಾಡಿದ್ರು ಕೊಡ್ತಾರೆ ಅನ್ನೋ ಭಾವನೆ ನನಗಿದೆ, ಭರವಸೆನೂ ಇದೆ. ಯಾಕೆ ಅಂದರೆ ಅವತ್ತು ಎಚ್ ಕೆ ಪಾಟೀಲ್ರು ಹೇಳ್ಕೊಟ್ಟಿದ್ದಕ್ಕೆ ಇವತ್ತು ಮೂರು ಲೆಟರ್ ರೆಡಿ ಮಾಡಿ ಕೊಟ್ಟಿನಿ ಅಣ್ಣಂಗೆ. ಆದರೂ ಸಹ ಅಷ್ಟೇ ಪ್ರೀತಿ, ತಮ್ಮನಾಗಿ ನಾನು ಯಾವಾಗಲೂ ಶಿವಗಂಗಾ ಶಿವಗಂಗಾ ಅಂತ ಪ್ರೀತಿಯಿಂದ ಕರೀತಾ ವಿಧಾನಸಭೆಯಲ್ಲಿ ಎಲ್ಲೇ ಕಂಡ್ರು ಗೌರವಯುತವಾಗಿ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ತಾವೆಲ್ಲ ನಾನು ಮಾಧ್ಯಮದಲ್ಲಿ ಮಾತಾಡೋದು ನೋಡಿ, ನಾನು ಯಾರು ಸಚಿವರು ಫೋನ್ ಎತ್ತಲಿಲ್ಲ ಅಂದ್ರೆ ನೇರವಾಗಿ ಮಾತಾಡ್ತಾರೆ. ಈ ಸಚಿವರು ಮಾತ್ರ ಯಾವಾಗ ಫೋನ್ ಮಾಡಿದ್ರು ತಕ್ಷಣ, ಯಾಕೆಂದರೆ ನಮ್ಮ ಯೂನಿವರ್ಸಿಟಿ ಸಮಸ್ಯೆಗಳು ಭಾಳಷ್ಟು ಬರ್ತಾ ಇರ್ತದೆ ಅಡ್ಮಿಷನ್ ಟೈಮಲ್ಲಿ, ಭಾಳಷ್ಟು ಅಕಾಡೆಮಿಕ್ ಪೀರಿಯಡ್ಗಳ ಬಗ್ಗೆ. ಆ ಸಂದರ್ಭದಲ್ಲಿ ಫೋನ್ ಮಾಡಿದಂಥ ಸ್ಟ್ರೈಕ್ಗಳು ಕೂತಿದ್ರು ವಿದ್ಯಾರ್ಥಿಗಳು. ಹೋದಂಥ ಸಂದರ್ಭದಲ್ಲಿ ಎನಿ ಒಂದು ಸಮಸ್ಯೆಗಳಿಗೆ ಕರೆ ಕೊಟ್ಟರೆ, ಕರೆ ಮಾಡಿದ್ರೆ ಕೂಡಲೇ ಸ್ಪಂದಿಸಿ ನನಗೆ ಭಾಳಷ್ಟು ಗೌರವವಾಗಿ ನಡ್ಕೊಂಡಂಥ ಸಚಿವರು, ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ಅಷ್ಟೇ ಅಲ್ಲ, ನಮ್ಮ ಸರ್ಕಾರಿ ನಮ್ಮ ಚನ್ನಗಿರಿ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣ, ಅದಕ್ಕೆ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷದಲ್ಲಿ ಒಂದು ಕಾ ಆಧುನೀಕರಣಕ್ಕೆ ಈಗಾಗಲೇ ಸ್ಯಾಂಕ್ಷನ್ ಟೆಂಡರ್ ಆಗಿದೆ, ಅದನ್ನು ಸಹ ಮಾಡ್ತಿದ್ದೆ. ಅದೇ ರೀತಿ K S R T C depot ಏನು ನಮ್ಮ ಪತ್ರಿಕಾ ಮಾಧ್ಯಮ ಉದ್ಘಾಟನೆ ಬಗ್ಗೆ ಬರೀತಾ ಇದ್ದಾರೆ, ಅದು ಎರಡು ವರ್ಷದಿಂದ ಈಗ ಒಂದು ಹಂತಕ್ಕೆ ಬಂದು ಫೈನಲೈಸ್ ಸ್ಟೇಜಲ್ಲಿದೆ. ಅದನ್ನು ಸಹ ನಮ್ಮ ಸ- ಜ- ಇವರಿಗೆ ಕೊಡ್ತೀನಿ. ಜೊತೆಗೆ ನಮ್ಮಲ್ಲಿ ಏನು ಒಂದು K S R T C bus stand K ಸಮಸ್ಯೆ ಇತ್ತು, ಈಗಾಗಲೇ ಪಿ ಡಬ್ಲ್ಯೂ ಡಿ ಸಚಿವರಿಗೆ ಒಂದು ಮನವಿನೂ ಕೊಟ್ಟಿದ್ದೀನಿ. ನಮ್ಮ ಏನು ಹಳೆ I B ಇತ್ತು, ಆ ಬ- ಯಾಕೆಂದರೆ ದೂರ ಎಲ್ಲೂ ನಮ್ಮ ಟೌನ್ ಒಳಗೆ ಜಾಗಗಳಿಲ್ಲ, ದೂರದಿಂದ ಜನಗಳು ಬಂದರೆ ತೊಂದರೆ ಆಗ್ತದೆ. ಜೊತೆಗೆ ಖಾಸಗಿ ಬಸ್ ನಿಲ್ದಾಣ ಅಲ್ಲೇ ಇರೋದು, ಜೊತೆಗೆ ಎಲ್ಲ ತಾಲೂಕು ಕಚೇರಿಗಳು ಒಂದೇ ಹತ್ರ ಇರೋದ್ರಿಂದ ಸುಮಾರು ಒಂದು ಎಕರೆ ನಾಲ್ಕು ಗುಂಟೆ ನಮ್ಮ ನಮ್ಮ I B ಹಳೆ I B ಏನಿತ್ತು ಅದನ್ನು ನಿಮಗೆ ಸ್ಯಾಂಕ್ಷನ್ ಮಾಡ್ಕೊಳ್ಳಿ ಬಸ್ ಸ್ಟ್ಯಾಂಡಿಗೆ. ನಿಮಗೆ ಆಲ್ಟರ್ನೇಟಿವ್ ಬಗ್ಗೆ ನಮ್ಮ ಸರ್ಕಾರಿ ಜಮೀನಲ್ಲಿ ಡಿಪ್ಲೊಮಾ ಕಾಲೇಜ್ ಇದ್ರೆ ಕೊಡ್ತೀನಿ ಅಂತ ಮನವಿನೂ ಕೊಟ್ಟಿದ್ದೀನಿ. ಈ ವಾರದಲ್ಲಿ ಇನ್ನೊಂದು ಹದಿನೈದು ದಿನದಲ್ಲಿ ಅದ್ರ ಬಗ್ಗೆ ಪ್ರೊಸೆಸ್ ಮಾಡಿ ನಮ್ಮ K S R T C bus ಸ್ಟ್ಯಾಂಡ್ಗೂ ಸಹ ಈ ಕೂಡಲೇ ಜಾಗವನ್ನು ಮಂಜೂರು ಮಾಡಿಸಿ ಜೊತೆಗೆ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಇಷ್ಟೇ ಅಲ್ಲ, ಸುಮಾರು ನಮ್ಮ ಏನು ಮೇಜರ್ ಇರಿಗೇಷನ್ ಮೂವತ್ತು ಕೋಟಿ ವೆಚ್ಚದಲ್ಲಿ ಸಂತೆಬೆನ್ನೂರು ಭಾಗದಲ್ಲಿ ಏನು ನಮ್ಮ ನೀರಾವರಿ ಚಾನಲ್ಗಳಿದೆ, ಎಲ್ಲ ಭಾಳ ವರ್ಷ ಆಯ್ತು ಅದನ್ನೆಲ್ಲ ರಿಪೇರಿ ಮಾಡಿ. ಆ ರಿಪೇರಿಗೆ ಒಂದು ಮೂವತ್ತು ಕೋಟಿ ರೂಪಾಯಿಗಳನ್ನು ಸಹ ಈಗಾಗಲೇ ಸ್ಯಾಂಕ್ಷನ್ ಮಾಡಿ ಟೆಂಡರ್ ಆಗಿದೆ, ಅದನ್ನು ಸಹ ಈಗಾಗಲೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಷ್ಟೊಂದು ಕೆಲಸ ಮಾಡ್ತಾ ಇದ್ರು ಸಹ ಇವರೇನು ವಿರೋಧ ಪಕ್ಷದವರು ಇವರೇನು ದಿವಾಳಿ ಆಗಿದೆ ಸರ್ಕಾರ, ಇದು ಗ್ಯಾರಂಟಿ ಕೊಟ್ರು ಅಂದರೆ ಇಷ್ಟಕ್ಕೂ ಉತ್ತರ ಕೊಡೋಕೆ ಹೇಳಿ. ಮೊದಲನೇ ಬಾರಿ ಗೆದ್ದಿದ್ದೀನಿ, ಜೊತೆಗೆ ಐವತ್ತು ಮೂರು ಸಾವಿರ ಕೋಟಿ ಗ್ರಾಂಟ್ ಗ್ಯಾರಂಟಿ ಯೋಜನೆಗೆ ಕೊಡೋದ್ರ ಜೊತೆಗೆ ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನೂರ ಎಪ್ಪತ್ತೈದು ಕೋಟಿ ಪ್ರತಿ ವರ್ಷ ಕೊಡೋದ್ರ ಜೊತೆಗೆ ಇಷ್ಟೆಲ್ಲ ಕೆಲಸನೂ ಮಾಡ್ತಾ ಇದ್ದೀನಿ. ಇಷ್ಟೇ ಎಲ್ಲ ಸುಮಾರು P W D P W D ಇಲಾಖೆಯಿಂದ ಸುಮಾರು ಐವತ್ತು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಕೆಲಸಗಳು ಟೆಂಡರ್ ಪ್ರಕ್ರಿಯೆ ಹಂತದಲ್ಲಿದೆ. ಪಾಂಡುಮಟ್ಟಿ ಒಂದು ಮಾದರಿ ಶಾಲೆ ನಾಲ್ಕು ಕೋಟಿ ರೂಪಾಯಿದು, ಜೊತೆಗೆ ದೇವರಳ್ಳಿ ಏನು ಛತ್ರ ಒಂದು ಕಲ್ಯಾಣ ಮಂಟಪಕ್ಕೆ ಒಂದು ನಾಲ್ಕು ಕೋಟಿ, ಅದೇ ರೀತಿ ನಮ್ಮ ಶಿಕ್ಷಕರ ಒಂದು ಗುರುಭವನಕ್ಕೆ ಐದು ಕೋಟಿ, ಅದೇ ರೀತಿ ಎಸ್ ಎಸ್ ಡಿ ಪಿಯಲ್ಲಿ ಇಪ್ಪತ್ತು ಕೋಟಿ, ಅದೇ ರೀತಿ ನಮ್ಮ ಸ ಪಿ ಡಬ್ಲ್ಯೂ ಡಿ ಕಾಲೇಜ್ ಇಲಾಖೆಯಿಂದ ಒಂದು ಒಂಬತ್ತು ಕೋಟಿ ರೂಪಾಯಿ, ಕೆರೆಬಿಳ್ಚಿಯಿಂದ ದೊಡ್ಡ ಬಿಗೆರೆವರೆಗೂ ಒಂದು ಒಂಬತ್ತು ಕೋಟಿ ರೂಪಾಯಿ ರಸ್ತೆ, ಅಷ್ಟೇ ಅಲ್ಲ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ಪಾಂಡುಮಟ್ಟಿಯಿಂದ ಒಟ್ನಾಳ್ಗೆ ಹೋಗೋ ಒಂದು ರಸ್ತೆ, ಈ ರೀತಿ ಸುಮಾರು ಒಂದು ಐವತ್ತು ಕೋಟಿ ಖರ್ಚು ವೆಚ್ಚದಲ್ಲಿ ಒಂದು ನಾ ಐವತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಸಹ ಈಗಾಗಲೇ ಕೆಲಸಗಳನ್ನ ಆರಂಭಿಸಿದೆ. ಅಷ್ಟೇ ಅಲ್ಲ, ಅಂಗನವಾಡಿಗಳು ಕಟ್ಟಡಗಳು ಸಹ ಈಗಾಗಲೇ ಇಪ್ಪತ್ತು ಅಂಗನವಾಡಿ ಕಟ್ಟಡಗಳಿಗೆ ಟೆಂಡರ್ ಪ್ರಕ್ರಿಯೆ ಇದೆ. ಇನ್ನೂ ಏನು ಮಾಡೋಕ್ಕೆ ಸಾಧ್ಯ? ಸುಮಾರು ನೂರು ನೂರೈವತ್ತು ಕೋಟಿ ರೂಪಾಯಿ ಅನುದಾನನ ಈಗಾಗಲೇ ಇದನ್ನು ಸೇರಿ ಮುನ್ನೂರ ಅರವತ್ತೈದು ಕೋಟಿ ಕೆರೆದು ಸೇರಿ ಮೂವತ್ತು ಕೋಟಿ ರೂಪಾಯಿ ಎಲ್ಲ ಸೇರಿ ಐನೂರು ಕೋಟಿ ಅನುದಾನ ಇಲ್ಲಿಯವರೆಗೆ ನಮ್ಮ ಸರ್ಕಾರ ಕೊಟ್ಟಿದೆ. ಇದಕ್ಕಿಂತ ಹೆಚ್ಚಿನ ಕೆಲಸ ಏನಾದ್ರು ಯಾವ್ದಾದ್ರು ಸರ್ಕಾರ ಕೊಡಕ್ಕೆ ಸಾಧ್ಯ. ಅದು ಗೆದ್ದು ಹೊಸದಾಗಿ ಎಲ್ಲರೂ ಹೇಳಿದ್ರು, ನಮ್ಮ ಸಿರಿಗೆರೆ ಗುರುಗಳು ಹೇಳಿದ್ರು, ಮೊದಲನೇ ಬಾರಿ ಆಯ್ಕೆಯಾಗಿದೆಯಾ, ಅದು ಯಾವ ಬೇಸ್ ಮೇಲೆ ನೀನು ಮುನ್ನೂರ ಅರವತ್ತೈದು ಕೋಟಿ ಐವತ್ತು ಕೆರೆ ಸ್ಯಾಂಕ್ಷನ್ ಮಾಡಿಸ್ಕೊಂಬಂದೆ ಅಂತೇಳಿ ಪಾಪ ಅವ್ರು ಕರೆದು ಮಾತಾಡಿಸಿದ್ರು, ಪೇಪರ್ನಲ್ಲಿ ವರದಿ ಬಂದಿದ್ದು. ಅಂದರೆ ನಾವು ಒಂದು ಏನು ನಮ್ಮ ಹಿರಿಯ ಸಚಿವರಿಗೆ ಗೌರವ ಕೊಡೋದ್ರ ಮೂಲಕ ಅವರ ಒಂದು ಕೆಲಸ ಕಾರ್ಯಗಳನ್ನು ನಾವು ಸಹ ಹೋಗಿ ಪುನಃ ಪುನಃ ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಸಹ ಅಷ್ಟೇ ಪ್ರೀತಿಯಿಂದ ನಮಗೆಲ್ಲ ಯುವಕರಿಗೆ, ಹೊಸದಾಗಿ ಗೆದ್ದಂಥ ಶಾಸಕರಿಗೆ ಅನುದಾನ ಕೊಡ್ತಾ ಇದೆ, ಯಾವುದೇ ಅನುದಾನದ ಕೊರತೆ ಇಲ್ಲ. ಅಷ್ಟೇ ಅಲ್ಲ, ನಮ್ಮ ಮೈನಾರಿಟಿಯಿಂದ ನಲ್ಲೂರಿನಲ್ಲಿ ಒಂದು ಮೌಲಾನಾ ಆಜಾದ್ ಶಾಲೆನೂ ಸಹ ಈಗಾಗಲೇ ಆರಂಭಿಸಿದೆ. ಇನ್ನು ಹೇಳ್ಕಂತ ಹೋದ್ರೆ ಅಲ್ಲಿ ಏನು ಸಾಧನಾ ಸಮಾವೇಶ ಹೇಳೋಷ್ಟು ನಮ್ಮ ಒಂದೇ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸಗಳು ಆಗಿದೆ, ಅದ್ರ ಜೊತೆ ಟೆಂಡರ್ ಸಹ ಆಗ್ತಾ ಇದೆ. ಆದ್ರಿಂದ ಯಾರು ಯಾವುದೇ ರೀತಿಯ ಭಯ ಪಡದಲೆ ನಮ್ಮ ಕಾಂಗ್ರೆಸ್ ಸರ್ಕಾರ ಪರವಾಗಿ ಧ್ವನಿ ಎತ್ತಿ ಮಾತಾಡಿ. ನಾನು ಮೊದಲನೇ ಆದ್ಯತೆ ಯಾಕಪ್ಪ ಇನ್ನು ಕೆಲವು ರಸ್ತೆಗಳು ಹಾಳಾಗಿದೆ ಮಾಡ್ತೀನಿ, ಯಾಕೆ ನಾನು ಅತಿ ಹೆಚ್ಚು ಒತ್ತು ಕೊಡ್ತೀನಿ, ಕೆರೆ ಕೊಡ್ತೀನಿ ಅಂತ ಹೇಳಿದ್ದೆ, ಶಾಲಾ ಕಟ್ಟಡಗಳು ಕೊಡ್ತೀನಿ ಅಂತ ಹೇಳಿದ್ದೆ, ಅದೇ ರೀತಿ ಸೋಲಾರ್ ಏನು ವಿದ್ಯುತ್ ಕೊಡ್ತೀನಿ, ಅದಕ್ಕೆ ಹೆಚ್ಚು ಒತ್ತಡ ಕೊಟ್ಟು ಕೆಲಸ ಮಾಡಿದ್ದೀನಿ. ಈ ಒಂದು ಮಾರ್ಚ್ನ ನಂತರ ಅನುದಾನ ಮುಖ್ಯಮಂತ್ರಿಗಳಿಗೆ ಎಲ್ಲ ಶಾಸಕರು ಐವತ್ತೈವತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಅನುದಾನದಲ್ಲಿ ಏನು ನಮ್ಮ ಹೊಲಗಳ ರಸ್ತೆಗಳಿರ್ಬೋದು, ಊರಿನ ರಸ್ತೆಗಳಿರ್ಬೋದು, ಐವತ್ತು ಕೋಟಿನ ಪ್ರತಿ ವಿಧಾನಸಭಾ ಪ್ರತಿಯೊಂದು ಪಂಚಾಯತಿಗೆ ಇಷ್ಟಿಷ್ಟು ಡಿವೈಡ್ ಮಾಡಿ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋಣ. ಸದಾ ನಿಮ್ಮ ಜೊತೆ ಇರ್ತೀನಿ. ಕಳೆದ ಕೇವಲ ಎರಡು ದಿನದ ಹಿಂದೆ ನಮ್ಮ ಸಚಿವರು ಫೋನ್ ಮಾಡಿದರು, ಒಂದು ಸಭೆ ಆಯೋಜನೆ ಮಾಡಿ ಒಂದು ಕಾರ್ಯಕ್ರಮಕ್ಕೆ ಬಸ್ಸಿನ ವ್ಯವಸ್ಥೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು, ಫಲಾನುಭವಿಗಳು ಬರಬೇಕು, ಜೊತೆ ನಮ್ಮ ಕಾರ್ಯಕರ್ತರು ಬರಬೇಕು ಅಂತ. ಎರಡು ದಿನಕ್ಕೆ ನಮ್ಮ ಅಧ್ಯಕ್ಷರಿಬ್ಬರು ಕರೆ ಕೊಟ್ಟು ಇಷ್ಟೊಂದು ಜನ ವ್ಯವಸ್ಥೆಯಲ್ಲಿ ಬಂದಿದ್ದೀರಿ ಅಂದರೆ ನಿಜವಾಗ್ಲೂ ನಿಮಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಜೊತೆ.